ತೆಗಿ ಕೈ ತೆಗಿ, ಕೈ ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ತೆಗಿ ಕೈ ತೆಗಿ, ಕೈಯ ತೆಗಿ, ತೆಗಿ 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 ಕೈಯ, ತೆಗಿ ಕೈಯ, ತೆಗಿ ಕೈಯ, ಕೈ ತೆಗಿ ಮನೆ. ಕೈ ಇಕ್ಕಂತ್ಯಾ? ಇಲ್ಲ, ಕೈ ಇಕ್ಕಂತ್ಯಾ? ಕೈ ಇಕ್ಕಂತೀಯ ಇನ್ನೊಂದ್ಸಲ? ಕೈ ಕೈ ಇಕ್ಕಂತ್ಯಾ? ಬೇಕಾ ಅದೇ ಅದೇ. ದರ್ಶು ಕೈ ಕಚ್ತಾ ಇದೆಯಾ? ಕೈ ಕಚ್ತಾ ಇದೆಯಾ?
ಅನ್ನಕ್ಕೆ ಉಪ್ಪೇ ಹಾಕಿಲ್ಲ, ಸಪ್ಪೆ.
ಕೈ ಬಿಡು. ಹಾ, ಕಚ್ಚಿಬಿಟ್ಟ ನನ್ನ ಮಗ, ಕಚ್ಚಿಬಿಟ್ಟ. ಹಾ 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 ಹಾ
ತೆಗಿ ಏಯ್.
ಹಾ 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 ಹಾ. ಯಾರು ಕಚ್ಚಿದ್ದಿದ್ದನ್ನ? ಯಾರ ಕಚ್ಚಿದ? ಉಯ್, ನಿಮ್ಮ ಅಯ್ಯನ್, ನಿಮ್ಮ ಅಜ್ಜಿ. ಯಾರ ಕಚ್ಚರು? ನಿಮ್ಮ ಅಯ್ಯನ್. ಬಿಡ್ಲಾ ಕೈ ಬಿಡ್ಲಾ ಅಪ್ಪ? ಹಾ
ವಿಡಿಯೋ ಮಾಡ್ಕೊತಿದ್ಯಲ್ಲ, ಅಲ್ಲಿ ಹೆಂಗೆ ಅದನ್ನ ಇದು ಮಾಡ್.
ಅಪ್ಪ ಬಿಡ್ಲಾ ಕೈ? ಕೈ ಬಿಡ್ಲಾ? ಬೆಳ್ಳಂದು ಬಿಡು.
ಅಪ್ಪ ಅಪ್ಪ ಬಂಬೆ ಕೊಡ್ಲ ಅವನ್ಗೆ?
ಬೇಡ ಮನೆ, ನೀನ್ ಕೈ ತೊಳ್ಕೊಂಡಿಲ್ಲ,
ಹೇಗೆ? ತಳಕದಿಂತಾನೆ.
ತೊಳೆದಿಲ್ಲ ತೊಳೆದಿಲ್ಲ. ಬೇಡ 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 ಬೇಡ. ಅವನು ಅಪ್ಪನ ಕೈ ಮಾತ್ರ ಕಚ್ಚೋದು ಅಲ್ವೇನಾ?
ಎಲ್ಲಪ್ಪ ಇನ್ನೊಂದು ದಾರ ಇತ್ತಲ್ಲ.
ಕಾಪಾಡಿ ಯಾರಾದ್ರೂ ಕಾಪಾಡಿ, ಕೈ ಕಾಪಾಡಿ, ನನ್ನನ್ನು ಕಾಪಾಡಿ, ಕೈ ಕಾಪಾಡಿ, ಕೈ ಕಾಪಾಡಿ. ನನ್ನ ಮಗನೇ, ಅಲ್ಲಿ ಬಂದ್ರೆ ಇನ್ನೇನು ಕತೆ ನಿಂದು? ಈಗಲೇ ಹಿಂಗೆ ಕಚ್ತಿದೀಯಾ? ಹ್ಞೂ, ಈಗಲೇ ಹಿಂಗೆ ಕಚ್ತಿದೀಯಾ? ಅಲ್ಲಿ ಬಂದರೆ ಕಚ್ತೀಯ ಮನೆ? ಅಮ್ಮ ಬಿಡು. ಜಿಂಗ್ ಚಕ್ ಜಿಗಿ ಜಿಗಿ ಚಕ್. ಬಿಡಮ್ಮನೇ,
ಕಚ್ಲ ಕಚ್ಲ ಜೋರಾಗಿ, ಇನ್ನೂ ಜೋರಾಗಿ ಕಚ್ಲ.
ಬೇಡಪ್ಪನೇ,
ಕಚ್ಲ ಅಪ್ಪಂಗೆ ಇನ್ನೂ ಜೋರಾಗಿ.
ಬೇಡ ಮನೆ.
ಕಚ್ಚು ಕಚ್ಚು ಕಚ್ಚು.
ಹಾ, ಸಾಕು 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 ಮನೆ. ಹಾಂ, ಇಲ್ಲಿದೆ ನನ್ನ ಕೈ. ಎಷ್ಟೊಂದು ಕೋಪ ನನ್ನ ಮೇಲೆ, ನನ್ನ ಮೇಲೆ ಎಷ್ಟೊಂದು ಕೋಪ. ಅಯ್ಯಯ್ಯೋ ಅಯ್ಯಯ್ಯೋ.
ಏ ಬಿಡು, ನೀನ್ ಬೇರೆ.
ಹಾ, ನಿನ್ನ ಕೈ ನೀನೇ ಕಚ್ಕೋ.
ಬೇಡ ನೋಡಿಲಿ, ಸುಮ್ಮನೆ ನೀರೈತೆ ಮಾತಾಡೋದ.
ಆ ಆ ಆ ಆ ಆ ಆ ಆ.
ಅಪ್ಪ, ನಾನೇ ಕೈ ತೊಳ್ಕೊಂಡೆ.
ಬೇಡ ಬಿಡ, ಸುಮ್ಮನೆ ಇರ.
ಹೇಳೋದ್ ಅರ್ಥ ಆಗಲ್ವಾ?
ಅಮ್ಮಯ್ಯ ಅಮ್ಮ ಅಮ್ಮ, ನನ್ನ ಮಗ ಚೀಚಿ ತಿನ್ಬೇಕು ಅಂತ ಬೌಸ್ಕೊಂಡಿರಂಗ ಅವನೇ.
ಆ
ಚೀಚಿ ತಿನ್ಬೇಕೇನೋ ಪಾಪ ಅವನು, ಅದಕ್ಕೆ ನನ್ನ ಕೈ ಕಚ್ತಾವನೆ ಕಚ್ತಾವನೆ.
ಅಯ್ಯೋ, ಅದನ್ನ ಮೆತ್ತಗ್ ಮಾಡಿ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಕಾಪಾಡ್ರಪ್ಪ, ಕೈ ಕಾಪಾಡ್ರಪ್ಪ, ಯಾರಾದ್ರೂ ಕಾಪಾಡ್ರಪ್ಪ ಕೈ
ಸ್ವಲ್ಪ ಅಪ್ಪ ಅಪ್ಪ, ಚೀ ಚೀಚಿನ ಮೆತ್ತಗ್.
ಕೈ.